ಚಿನ್ನದ ಸರ ಹಾಕಿದ್ದು ನಿಜಾನ ಗಿಲ್ಲಿ ಅವರಿಗೆ? ಆ, ಗಿಲ್ಲಿ ಅವರು ಹೇಳಿದ್ದೇನು? ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡುತ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಚಿನ್ನದ ಉದ್ಯಮಿ ಶರವಣ ಅವರು ಗಿಲ್ಲಿ ನಟನಿಗೆ ಚಿನ್ನದ ಸರ ಹಾಕಿದ್ದು ಕೋಟ್ಯಾಂತರ ಕೋಟ್ಯಾಧಿಪತಿಯಾದರು ಎಂದು ಸುದ್ದಿ ಕೂಡ ಹಬ್ಬಿತ್ತು. ಆದರೆ ಈ ಸರ ಕೇವಲ ಜಾಹೀರಾತಿಗಾಗಿ ಹಾಕಿದ್ದಂತೆ, ಅದನ್ನು ವಾಪಸ್ ಪಡೆಯಲಾಗಿದೆ ಎಂದು ಸತ್ಯ ಅವರು ಗಿಲ್ಲಿ ಅವರು ಹೇಳಿದ್ದಾರೆ. ಆಮ್, ಈಗ ಎಲ್ಲೆಲ್ಲೋ ಗಿಲ್ಲಿ ನಟನ ಹವ, ಇದಕ್ಕೆ ಇನ್ನಷ್ಟು ಪುಷ್ಟಿ ನೀಡುವ ಎಂಬಂತೆ ಮೊನ್ನೆಯ ಚಿನ್ನದ ಉದ್ಯಮಿ ಶರವಣ ಅವರು ಗಿಲ್ಲಿ ನಟನಿಗೆ ಭರ್ಜರಿ ಚಿನ್ನದ ಸರ ಹಾಕಿದ್ದರು. ಇದರಿಂದ ಗಿಲ್ಲಿ ನಟ ಕೋಟ್ಯಾಧಿಪತಿ ಆಗಿಬಿಟ್ಟರು ಎಂದೇ ಬಹುತೇಕರು ಅಂದುಕೊಂಡಿದ್ದಾರೆ. ಅದಕ್ಕೆ ಇಂಬು ನೀಡುವ ಎಂಬಂತೆ ಶರವಣ ಅವರು ಈ ಚಿನ್ನದ ಸರವನ್ನು ತಾವು ಗಿಲ್ಲಿಗೆ ಉಡುಗೊರೆಯಾಗಿ ಕೊಟ್ಟಂತೆ ಮಾತನಾಡಿದ್ದರು. ಗಿಲ್ಲಿನೇ ಚಿನ್ನ ಅವರಿಗೆ ಇದನ್ನು ಕೊಟ್ಟಿದ್ದೇನೆ, ಬಿಗ್ ಬಾಸ್ ಆ, ನಿಂದ ನನಗೆ ತುಂಬ ಲಾಭವಾಗಿದೆ, ಅದಕ್ಕೆ ಕೊಟ್ಟಿದ್ದೇನೆ ಎಂದರು. ಆದರೆ ಇದೀಗ ಗಿಲ್ಲಿ ನಟ ಮಾಧ್ಯಮದವರ ಮುಂದೆ ಸತ್ಯವನ್ನು ಹೇಳಿದ್ದಾರೆ. ಅದೇನೆಂದರೆ, ಶರವಣ ಅವರು ಚಿನ್ನದ ಸರ ಹಾಕಿದ್ದು ನನಗೆ ಕೊಟ್ಟಿದ್ದು ಎಂದಿ ಎಂದುಕೊಂಡಿದ್ದೆ ಕೊಂಡಿದ್ದೆ ನಾನು. ನನಗೆ ಸರ ಹಾಕಿ ಬಳಿಕ ಅದನ್ನು ಒಳಗೆ ಸೇರಿಸಿ ಶರ್ಟ್ ಬಟನ್ ಹಾಕಿಕೊಂಡು ಭದ್ರ ಮಾಡಿಕೊಂಡು ಬಿಟ್ಟೆ ಎಂದಿದ್ದಾರೆ. ಆದರೆ ಕೊನೆಗೆ ನನಗೆ ಸತ್ಯ ತಿಳಿದು ಶಾಕ್ ಆಯಿತು. ಅದನ್ನು ಸುಮ್ಮನೆ ನನಗೆ ಹಾಕಿದ್ದು, ಅದನ್ನು ಅವರು ವಾಪಸ್ ತೆಗೆದುಕೊಂಡರು. ಅದನ್ನು ಜಾಹೀರಾತಿನ ಉದ್ದೇಶಕ್ಕೆ ಹಾಕಲಾಗಿತ್ತು. ಆದರೆ ಅವರು ಅದು ನನಗೆ ಹಾಕಿದ್ದು ಎಂದು ನಾನು ಹಾಗೆಯೇ ತಿಳಿದುಕೊಂಡಿದ್ದೆ. ಕೋಟ್ಯಾಧೀಶ್ವರ ಆಗಿಬಿಟ್ಟೆ ಎನ್ನುತ್ತಿದ್ದಾರೆ ಎಂದು ಗಿಲ್ಲಿ ಸ್ವಲ್ಪ ಬೇಸರದಿಂದಲೇ ಮಾತನಾಡಿದ್ದಾರೆ. ಇರಲಿ ಬಿಡಿ, ನನಗೂ ಆ ಕಾಲ ಬರಬಹುದು ಎಂದು ಹೇಳಿದ್ದಾರೆ. ಆದ್ದರಿಂದ ಚಿನ್ನದ ಸರ ಗಿಲ್ಲಿ ಅವರಿಗೆ ಕೊಡಲಿಲ್ಲ, ಕೇವಲ ಎರಡೇ ಎಂತ ಜಾಹೀರಾತಿಗಾಗಿ ಹಾಕಿದ್ದು. Thank you.